Hey guys, welcome back to new vlog. Last ವ್ಲಾಗಲ್ಲಿ ನೋಡಿದ್ರಿ, ಸಂಜೆ ಹಂಗೆ ಅಲ್ಲ ರಾತ್ರಿ ಹಂಗೆ ನಾನು ಪೆಟ್ರೋಲ್ ತಗೊಂಡು ಬಂದಿದ್ದೆ ಒಂದು ಐದು ಲೀಟ್ರ್ ಕ್ಯಾನಲ್ಲಿ. ಇವಾಗ ಪೆಟ್ರೋಲ್ ಹಾಕೋಣ ಅಂತ ನಾನು ಮತ್ತು ನಮ್ಮ ಅಪ್ಪಗೆ ಅನ್ಕೊಂಡ್ವಿ. ಪಪ್ಪ, ಈ ಜಾಗ ಸ್ವಲ್ಪ ಇದಾಕ್ಬೇಕು ಪಪ್ಪ, ಆಯಿಲು ಇದು ಹಿಂಗೆ ತಿರ್ಗ್ಸಕ್ಕೆ ಸ್ವಲ್ಪ ಹಿಂಸೆ ಒಂಥರ.
ಹಾಕಂತಡಿ ಈಗ.
ಇಲ್ಲಿ ಇಲ್ಲಿ
ಅಮ್ಮನ ಗಾಡಿಗೆ ಹಾಕ್ಬೇಕಾ?
ಅಮ್ಮನ ಗಾಡಿಗೆ ಹ್ಞೂ ಸ್ವಲ್ಪ ಹಾಕೋಣ.
ಹಾಂ, ಸ್ಕೂಟಿಲಿಲ್ವಾ?
ಐತೆ ಒಟ್ಟಿನಲ್ಲಿ.
ತೆಗಿ ತೆಗಿ ತೆಗಿ. ತಿರುಗಿಸ್ಬೇಕಾ? ಇಲ್ಲಿ ಒಂಚೂರು ಹಾಕೋಣ.
ಅಂಟಿ, ಕಾಲು ಕೆ ಜಿ ಬ್ಯಾಡಿಗೆ ಮೆಣಸಿನ್ಕಾಯಿ ಕೊಡಿ ಅಂಟಿ. ಹಂಗೆ ಅರ್ಧ ಲೀಟ್ರ್ ಮೊಸರು ಅಂಟಿ. ಗಾಯ್ಸ್, ನಮ್ಮ ಅಮ್ಮ ಏನೋ ತಿಂಡಿ ರಾಗಿ ರೊಟ್ಟಿ ಏನೋ ಮಾಡ್ತೀನಿ ಅಂತ ಹೇಳ್ತಿದ್ರು. ರಾಗಿ ರೊಟ್ಟಿಗೆ ಜೊತೆಗೆ ಅದೇನಮ್ಮ?
ಹುರುಳಿಕಾಳು ಚಟ್ನಿ.
ಹುಳ್ಳಿಕಾಳು ಚಟ್ನಿ.
ನೋಡಿಲಿ ನೋಡಿಲಿ ಎಲ್ಲ.
ಚೆನ್ನಾಗಿಲ್ಲ.
ಹ್ಞೂ ಹ್ಞೂ ಬೇಡ, ಖಾರ ಹುಡಿನೇ ಹಾಕ್ತೀನಿ, ತಗೊಂಡೋಗಿ ಕೊಟ್ಬಿಡು.
ಹ್ಞೂ, ಹಂಗಾರೆ ವಾಪಸ್ ಏನು ಮತ್ತೇನು ತರೋದೇನು ಬೇಡಲ್ಲ.
ಏನು ಬೇಡ.
ಗಾಯ್ಸ್, ಮೆಣಸಿನ್ಕಾಯಿ, ಬ್ಯಾಡಿಗೆ ಮೆಣಸಿನ್ಕಾಯಿ ತಂದೆ.
ಈ ಥರ ಮನೇಲಿ ಆಗಿರೋದಕ್ಕೆ ತರಿಸ್ತಾ ಇರೋದು.
ಭೂಷಣ ಭೂಷಣ ಬಂದೈತೆ. ಇದನ್ನ ಹೋಗೀಗ ಎಕ್ಸ್ಚೇಂಜ್ ಮಾಡ್ಕೊಬಿಟ್ಟು ಬರ್ಬೇಕು. ನನಗೂ ಗೊತ್ತಾಗ್ಲಿಲ್ಲ. ಅಂಟಿ, ಮೆಣಸಿನ್ಕಾಯಿ ಬೇಡವಂತೆ ಅಂಟಿ, ಭೂಷಣ ಬಂದಂಗಾಗೈತೆ.
ಅಲ್ಲ, ಬೂಸ್ಟ್ ಎಲ್ಲಿ ಬಂದವ ಮರೆ?
ತೆಗೀರಿ.
ಆ ನಮಗೆ ಕಣ್ಕಾಣೋದು ಕಲರ್ ಹೆಂಗಿರೋದು. ಎಲ್ಲಿ ಎಲ್ಲಿ ಬೆಳಗ್ಗೆ ಎಲ್ಲಿ ಬೂಸ್ಟ್ ಬಂದೈತಿ?
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ವೈಟ್ ವೈಟು. ಹೆಂಗೈತೆ ಪಾಪ ರೊಟ್ಟಿ? ರಾಗಿ ರೊಟ್ಟಿ ಜೊತೆಗೆ ಅದು ಯಾವ್ದದು ಹುಳ್ಳಿಕಾಳು ಚಟ್ನಿ ಚೆನ್ನಾಗೈತಾ?
ಹುರುಳಿಕಾಳು ಚಟ್ನಿ ಚೆನ್ನಾಗಿದೆ.
ಗೈಸ್, ನಮ್ಮಪ್ಪ ತಿಂಡಿ ನೋಡ್ಕೊಂಡು ಜೊತೆಗೆ ಇದು ಬೈಕ್ ರಿವ್ಯೂ ನೋಡ್ತವ್ರೆ. ಅದೇ ಈಗ ಹೊಸದು ಬಂತಲ್ಲ ರಾಯಲ್ ಎನ್ಫೀಲ್ಡ್ ಗೊರಿಲಾ ಅಂತ. ಇದು ಸೇಮ್ ಪಾಪ ಹಿಮಾಲಯನ್ ಇಂಜಿನ್ ಏನೈತೆ ಅದೇ ಹಾಕಿರೋದು.
ಹ್ಞೂ, ಇದು ಇದೊಂಥರ ಚೆನ್ನಾಗಿದೆ ಮಗನ ಗಾಡಿ. ಫ್ರೀ ಇದೆ, ಈಸಿ ಇದೆ ಇನ್ನೊಂದು.
ಫ್ರೀ ಐತೆ, ಅಂದರೆ ಜಾಸ್ತಿ ಆಫ್ ರೋಡಿಗೆಲ್ಲ ಆಗಲ್ಲ.
ಇಲ್ಲ, ಬೇಡ ಸಾಕು. ಆಫ್ ರೋಡ್ಗೆ ಆಗಲ್ವಾ?
ಹ್ಞೂ ಹ್ಞೂ ಜಾಸ್ತಿ ಆಗಲ್ಲ. ಹ್ಞೂ,
ಸೇಮ್ ಇಂಜಿನ್ ಅಂದರೆ ಆಗುತ್ತಲ್ಲ ಮಗನ.
ಅಂದರೆ ಗ್ರೌಂಡ್ ಕ್ಲಿಯರೆನ್ಸ್ ಎಲ್ಲ ಕಡಿಮೆ, ಕುಳ್ಳ ಗಾಡಿ ಇದು.
ಇಲ್ಲ, ಹೈಟ್ ಇದೆ ಇದು. ಇಲ್ಲ, ಹೇಳ್ತಾವನೆ ಗ್ರೌಂಡ್ ಕ್ಲಿಯರೆನ್ಸ್ ಚೆನ್ನಾಗಿದೆ ಅಂತ.
ತುಂಬಾ ಡಿಫ್ರೆನ್ಸ್ ಇದೆ. ಓಕೆ, ಸೊ ಗೈಸ್, ನೀವು ನಾನು ಅನ್ವೇಲ್ ಮಾಡಿರೋದು ಆಲ್ರೆಡಿ ನೋಡಿದೀರಾ.
ಬಟ್ ನಾನು ಈ ಗಾಡಿನ ಈ ಪೋಡಿಯಂ ಇಂದ ಇಳಿಸ್ಬಿಟ್ಟು ಗ್ರೌಂಡ್ ಕ್ಲಿಯರೆನ್ಸ್ ತೋರ್ಸೋಣ ಅಂತ ಅನ್ಕೋತಾ ಇದ್ದೆ.
ಚಟ್ನಿ ಜಾಸ್ತಿ ಹಾಕೊಂಡ್ರೆ ಟೇಸ್ಟ್ ಮಗನೇ ಇದು ರೊಟ್ಟಿ.
ನೈಸ್.
ಹ್ಞೂ
ಮೆಣಸಿನ್ಕಾಯಿ ಈರುಳ್ಳಿ ಹೆಚ್ಚು ಹಾಕಿದ್ರೆ ಚೆನ್ನಾಗಿರೋದು ನೋಡಿ. ಗ್ರೌಂಡ್ ಕ್ಲಿಯರೆನ್ಸ್ ಮಗನೇ.
ಹ್ಞೂ ಇದು ಹನ್ನೊಂದು ಲೀಟ್ರ್ ಟ್ಯಾಂಕು. ಹ್ಞೂ, ಅದು ಹದಿನೇಳು ಹಿಮಾಲಯನ್ನು.
ಹೌದಾ?
ಹ್ಞೂ ಗೈಸ್, ತಿಂಡಿ ಮಾಡಿದ್ನ ನಮ್ಮಮ್ಮ ಅದೇ ರಾಗಿ ರೊಟ್ಟಿ ಮಾಡಿದ್ರಲ್ಲ, ಅದು ಯಾಕೋ ಅಷ್ಟು ಜಾಸ್ತಿ ಇವತ್ತು ಟೇಸ್ಟೇ ಬರಲಿಲ್ಲ. ಅಂದರೆ ಬರೀ ಆ ರೊಟ್ಟಿ ರೊಟ್ಟಿ ತಿನ್ ತಿಂತಿದ್ದೀನಿ ಅಂತಲೇ ಅನಿಸಿತು. ಏ ಕಡಿಮೆ ಕೊಡು, ಕಡಿಮೆ ಕೊಡು ಬೇಗ. ಆ ಚಟ್ನಿದು ಟೇಸ್ಟ್ ಆಗಲಿ ತಪ್ಪು, ಆ ಮೊಸರು ಟೇಸ್ಟ್ ಆಗಲಿ ನಂಗೆ ಸಿಗಲೇ ಇಲ್ಲ ಗೊತ್ತಾ. ಬರೀ ಆ ರಾಗಿ ರೊಟ್ಟಿ ಟೇಸ್ಟೇ ಇತ್ತಪ್ಪ. ಅದಕ್ಕೆ ನಂಗೆ ರಾಗಿ ರೊಟ್ಟಿ ಅಷ್ಟು ಜಾಸ್ತಿ ಇಷ್ಟನೇ ಇಲ್ಲ. ಬೇಕಾದ್ರೆ ಅಕ್ಕಿ ರೊಟ್ಟಿ ಸಖತ್ ಇಷ್ಟ.
ಅದಕ್ಕೆ ಮೈಕೆ ಇಲ್ವಲ್ಲೋ? ಹಾಂ,
ಹ್ಞೂ ಇಲ್ಲ,
ಮತ್ತು ಅದೇನಕ್ಕೆ
ಇದು ಸ್ವಲ್ಪ ಯೂಸ್ ಆಗಲಿ ಅಂತ.
ಯೂಸ್ ಮಾಡ್ತೀನಿ ಬಿಡು ಮನೇಲಿ. ಈಗ ದೂರ ನೀನೇನು ಲೂಸಾ?
ಬೇಲೂರು ಏಕೆ
ಯಾವ ಟೈಮ್ ಇದು? ಸ್ನಾನ ಮಾಡಿಲ್ಲ ಏನಿಲ್ಲ.
ಸ್ವಲ್ಪ
ಬೇಲೂರಿಗೆ ಹೋಗೋದು ದೇವಸ್ಥಾನಕ್ಕೆ ಅಂತ ಹೋಗ್ತಾರೆ.
ನಾವು ತಿರ್ಗಾಡ್ಕೊ ಬರೋಣ ಅಂತ ಹೋಗೋದು.
ಸು ತಿರ್ಗಾಡ್ಕೊಂಡು ಬರೋದಾರ ಆಸ್ಥಾನೇ ಸಾಕು, ಬೇಲೂರವರೆಗೂ ಬೇಕಾಗಿಲ್ಲ.
ವೆದರು ಮಳೆ ಬರಲಿಲ್ಲ ಅಂದರೆ ಸಾಕು. ಗೈಸ್, ಇವಾಗ ಎಲ್ಲಿಗೆ ಹೋಗೋದು ಅಂತ ಏನೋ ಪ್ಲ್ಯಾನ್ ಏನೂ ಮಾಡಿಲ್ಲ, ನೋಡೋಣ. ಏನಾದ್ರು ಗೊರೂರು ಡ್ಯಾಮ್ ಏನಾದ್ರು ತೆಗ್ದಿದ್ರೆ ಅಲ್ಲಿಗೆ ಹೋಗ್ಬಿಟ್ಟು ಬರೋಣ. ತಪ್ಪಿದ್ರೆ ವಾ ಮಳೆ ಉದ್ರು ಸ್ಟಾರ್ಟ್ ಆಗೈತೆ, ಬಟ್ ಇದಕ್ಕೇನು ತೊಂದರೆ ಇಲ್ಲ. ಬಟ್ ಜೋರಾಗಿ ಬರಬಾರ್ದು ಅಷ್ಟೇ.
ಶೂಗೆ ಹಾಕೊಳ್ಳೋದಲ್ಲ, ಶೂ ಹಾಕೊಳ್ಳೋದು
ಹಾಂ, ನೈಟ್ ಪ್ಯಾಂಟ್ ಹಾಕಿದ್ದೀನಲ್ಲ, ಮಳೆ ಬರ್ತೈತೆ. ಗೋಪ್ರೋ
ಹಾಳಾಗತ್ತಾ
ಜಾ ಜೋರಾಗಿ ಬಂದರೆ ಕಷ್ಟ.
ಮತ್ತೀಗ?
ಲೈಕ್ ಬಿಚ್ಲ ಗೋಪ್ರೋ ಅಲ್ವಾ?
ಬಿಚ್ಚು, ಆಮೇಲೆ ಬ್ಯಾಗಿಗೆ ಇಟ್ಕೊಳ್ಳೋಂತ ಬಿಡು.
ಹಾಂ ಹ್ಞೂ ಹಂಗೆ
ಮಳೆ ಜಾಸ್ತಿ ಆದ್ರೆ ಎಲ್ಲಾರ ಸೈಡಿಗೆ ಹಾಕ್ಬಿಟ್ಟು.
ಹ್ಞೂ ಸರಿ, ಹೋಗಿ ಬರ್ತೀನಿ.
ಸರಿ, ಹುಷಾರು.
ಹ್ಞೂ ಗೈಸ್, ಇವಾಗ ಡೈರೆಕ್ಟ್ ಈಗ ನಮ್ಮ ಸುಶಿ ಮನೆಗೆ ಹೋಗ್ತಿದ್ದೀನಿ ಈಗ. ಗೈಸ್, ಆ್ಯಕ್ಚುಲಿ ಹಂಗೆ ಬರ್ತಾ ಸ್ವಲ್ಪ ಮಳೆ ಬಂತ ಸ್ವಲ್ಪ ಜೋರಾಗಿ, ಅದಕ್ಕೆ ಗೋಪುರನ ಏನು ಮಾಡಿದೆ ತೆಗೆದ್ಬಿಟ್ಟು ಬ್ಯಾಗಿಗೆ ಇಟ್ಕೊಂಡೆ. ಸೊ ಇವಾಗೇನು ಮಳೆನೂ ಬರ್ತಿಲ್ಲ, ನೋಡಿ ಮಳೆ ನಿಂತಿದೆ. ಇವಾಗ ನಾನು ಸುಶಿ ಮನೆ ಹತ್ರಕ್ಕೆ ಈಗ ಬಂದಿದ್ದೆ. ಒಂದು ಟೋಟಲು ಎರಡು ಪ್ಲೇಸ್ ಇದೆ, ಒಂದು ಗೊರೂರು ಡ್ಯಾಮು, ಇನ್ನೊಂದು ಯಗಚಿ ಡ್ಯಾಮು. ಈ ಎರಡು ಡ್ಯಾಮಲ್ಲಿ ಗೊರೂರು ಡ್ಯಾಮ್ ತೆಗ್ದಿದ್ರೆ ಇನ್ನೂ ಮಸ್ತು.
ಬ್ರೋ, ನಾವಂತೂ ಇಲ್ಲಿ ಸಿಗಾಕೊಂಡಿದೀವಿ ಬ್ರೋ.
ಈಗೇನು ಯಗಚಿ ಡ್ಯಾಮ್ಗ ಗೊರೂರು ಡ್ಯಾಮ್ಗ?
ಬೇಲೂರಿಗೆ ಹೋದ್ರೆ ನೀನು ದೇವಸ್ಥಾನಕ್ಕೆ ಹೋಗಿ ಯಗಚಿ ಡ್ಯಾಮಿಗೆ ಹೋಗ್ಬೋದು.
ನಾನೀಗ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಸ್ನಾನ ಮಾಡಿಲ್ಲ.
Okay,
ನಿನ್ನೆ ಮಾಡಿದೆ, ಆದರೆ ನಿನ್ನೆ ರಾತ್ರಿ ಮೊಟ್ಟೆ ತಿಂದ್ಬಿಟ್ಟೆ.
oh my god, Gorur dam open ಐತೆ ಸರ್, ಕೇಳಿದೆ ಈಗ ಓಪನ್ ಐತೆ ಅಂತ ಅಂದರು.
ಏನು ಮಾಡೋಣ? ಹ್ಞೂ ಮತ್ತೆ ಬಾ ಮತ್ತೆ.
ಮಧ್ಯಾಹ್ನ ಕ್ಲೋಸ್ ಮಾಡಿದ್ರೆ ಏನು ಮಾಡಿ?
ಹಂಗಾರೆ ಹೊಡಿ ಮ್ಯಾಪ್ ಹಾಕಂಗಾರೆ ಗೊರೂರಿಗೆ.
ಏ
ಗೈಸ್ ಬನ್ನಿ ಆಗಿರ ಈಗ ಗೊರೂರು ಡ್ಯಾಮ್ಗೆ ಹಂಗಾರೆ. ನಮ್ಮ ಪಯಣ. ನಾವಿಲ್ಲಿ ಟ್ರಾಫಿಕಲ್ಲಿ ಸಿಕ್ಕಾಕೊಂಡಿದ್ದೀನಿ ಬ್ರೋ.
ಕೈ ಬಿಡು, ಕೈ ಬಿಡು, ಕೈ ಬಿಡು. ಗಾಯ್ಸ್, ಮಳೆ ಬೇರೆ ಬರ್ತೈತೆ, ಅದಕ್ಕೆ ಈಗ ಗೋಪುರನ ಹತ್ಲಾಗಿ ತೆಗಿತೀನಿ.
ಗಂಟೆ ಮೆಟ್ರೋಲ್ ಏನೋ ಇನ್ನೂ ಮೂರು ಗಂಟೆ.
ಗಾಯ್ಸ್, ಪಾಪಟ್ ಆಯಿತು. ಡ್ಯಾಮ್ ಕಡೆಗೆ ಏನೋ ಬಂದ್ವಿ, ಆದರೆ ನೋಡಿದ್ರೆ ಡ್ಯಾಮೇ ಇನ್ನೂ ಓಪನ್ ಆಗಿಲ್ಲ ನೋಡಿ, ಇಲ್ಲಿ ಕ್ಲೋಸ್ ಆಗೈತೆ. ಈಗ ಅಲ್ಲಿವರೆಗೂ ಸುಮ್ಮನೆ ಈಗ ನಡ್ಕೊಂಡೋದ್ರು ಸುಮ್ಮನೆ ವೇಸ್ಟ್. ಅಲ್ಲೇನಂತ ನೀರು ಬಿಟ್ಟಿದ್ರೆ ಚೆನ್ನಾಗಿರುತ್ತೆ. ಒಂದ್ಸಲ ಹೋಗಿ ಸಖತ್ತು ಬೇಜಾರು ಬೋರು ಆಗಿತ್ತು. ಸೊ ಈಗ ಕೇಳಿದ್ವಿ ಇಲ್ಲಿ ಆಫೀಸರ್ನ, ಅವ್ರೇನೋ ಇನ್ನು ಮತ್ತೇನೋ ಡ್ಯಾಮ್ ಏನೋ ಓಪನ್ ಮಾಡಲ್ಲ, ಮಾಡಿದ್ರೆ ನೈಟ್ ಹೊತ್ತು ಮಾಡ್ತೀವಿ ಅಂತ ಹೇಳಿದ್ರು. ಇಷ್ಟು ದೂರ ನೈಟ್ ಹೊತ್ತು ಬರೋಕ್ಕೂ ಹಿಂಸೆ. ಸೊ ಈಗ ತಿರ್ಗಿಸ್ಕೊಂಡು ಹೋಗೋಣ.
ಹಾ
ಹಾಂ, ಹೋಯ್ತೀವಿ ಹೋಯ್ತೀವಿ ಈಗ. ಹ್ಞೂ, ಹೊಲ್ಟು ಹೊಲ್ಟು ಈಗ.
ಇಲ್ಲ, ಅವ್ರು ಹೇಳಿದ್ವಿ, ಅವ್ರು ಹೋದ್ರೆ ಲಾಸ್ಟ್ ಸ್ಟಾಫ್ ಅವ್ರು ಹೇಳಿದ್ರು.
ಎಷ್ಟು ಜನ ಬಂದವ್ರೆ ಅಂದರೆ ಡ್ಯಾಮ್ ನೋಡೋಕ್ಕೆ ನೋಡಿ ಇಲ್ಲಿ ಸುಮಾರು ಸುಮಾರು ಜನ ಬಂದವ್ರೆ. ಅಲ್ಲೆಲ್ಲ ವೆಹಿಕಲ್ಸ್ ನೋಡಿ ಇಲ್ಲಿ ಪಾರ್ಕ್ ಆಗಿರೋದು. ಗೈಸ್, ಹಂಗೆ ಆನ್ the way ಬರ್ತಾ ನಮ್ಮ ಸುಶಿ ಬಾ ಹಂಗೆ ಒಂದೆರಡು ಫೋಟೋ ತಕ್ಕೊಡು ಅಂತ ಹೇಳ್ದ. ಇಲ್ಲೇ ಇಲ್ಲಿ ಬ್ಯಾಕ್ಗ್ರೌಂಡ್ ಇದು ಚೆನ್ನಾಗೈತೆ ನೋಡಿ ಇಲ್ಲಿ ಒಂಥರ
ಏಯ್ ಮಳೆ ಸ್ಟಾರ್ಟ್ ಆಯ್ತು.
ಮಳೆ. ಸೈಡಿಗೆ ಬಾ, ಗಾಡಿ ಬೇರೆ ಬರ್ತದೆ. ಸಖತ್ ಬೇಜಾರಾಯ್ತೈತೆ ಗೊರೂರು ಡ್ಯಾಮಿಗೆ ಹೋಗಿ ಹಿಂಗಾಯ್ತಲ್ಲ ಅಂದ್ಬಿಟ್ಟು. ಅದು ನಮ್ಮ ಸುಶಿಗೆ ಯಾರೋ ಅವ್ರ ಸರ್ ಅಂತ ಹೇಳಿದ್ದು, ಓಪನ್ ಆಗೈತೆ ಹೋಗ್ ಬರಪ್ಪ ಅಂತ. ನೋಡಿದ್ರೆ ಬೇಜಾರಾಯ್ತೈತೆ. ಲೋ ಬೇಗ ಕಣ್ಲಾ, ಹೋಗೋಣ ಹೊರಡೋಣ, ಬಾ ಬಾ ಹೊರಡೋಣ. ಗೈಸ್ ಚಲೋ, ಈಗ ಡೈರೆಕ್ಟ್ ಹತ್ಲಾಗಿ ಮನೆ ಕಡೆಗೆ ಹೋಗೋಣ. ಅಣ್ಣ ಎರಡು ಕಾಫಿ ಅಣ್ಣ. ಗೈಸ್ ಹಂಗೆ ಬರ್ತಾ ಇಲ್ಲೇ ಕಾಫಿ ಕುಡಿಯೋಣ ಅಂತ ಈಗ ಇಲ್ಲೇ ಅಟ್ಟಿ ಕಾಫಿ ಹತ್ರಕ್ಕೆ ಈಗ ಬಂದಿದೀವಿ. ಒಂದೊಂದು ಬಿಸಿ ಬಿಸಿ ಕಾಫಿ ಕುಟ್ಕೊಂಡು ಆಮೇಲೆ ಮನೆಗೆ ಹೋಗೋಣ. ಚಳಿಗೂ ಅದಕ್ಕೂ ಸೈಕ್ ಐತೆ, ಕ್ರಾಕ್ಸ್ ತುಂಬ ಫುಲ್ ನೀರೇ ತುಂಬ್ಕೊಂಡೈತೆ.
And off I go, pretty afternoon, it's half past four. Looking at the skyline, looking back at my life, and I gotta say, it's one of a kind.
ಮನೆಗೆ ಬಂದು ಎಷ್ಟೊತ್ತು ಸುಮಾರೊತ್ತೆ ಆಯ್ತು, ಊಟ ಎಲ್ಲಾನು ಆಯ್ತು.
ಮಾಡಿ.
ಇವಾಗ ನಮ್ ರಾಘು ಕಾರ್ ತಗೊಂಡ್ ಬಂದವನೆ ಮೈಸೂರಿಂದ. ಇವಾಗ ನಡಿ ಹಂಗೆ ಎಲ್ಲಾರು ಹೋಗ್ಬಿಟ್ ಬರೋಣ ಅಂತ ಅಂದ.
ಏನಪ್ಪ ಈ ರೇಂಜ್
ಗೈಸ್ ನಮ್ಮಮ್ಮ ಹಂಗೆ ಬರ್ತಾ ಒಂದ್ ಅರ್ಧ ಕೆಜಿ ಹೀರೆಕಾಯಿ ತಗೋಬಾ ಅಂತ ಹೇಳಿದ್ರು. ಈಗ ಹೀರೆಕಾಯಿ ಈಗ ತಗೊಬಿಟ್ಟು ಬಂದಿದ್ದೀನಿ.
ನಡಿ.
ಚಲೋ ಚಾರ್ಲಿ ಬಾರ. ಅಮ್ಮ ಹೀರೆಕಾಯಿ ತಗ, ಇಲ್ಲೇ ಮೇಲಿರ್ತೀವಿ. ಓ ಚಾರ್ಲಿ ಬಗ್ಲುತ್ತಾನವ್ರಿಗೆ. ಚಾರ್ಲಿ ಚಾರ್ಲಿ ಬಾರ ಇಲ್ಲಿ. ಟೈಮು ಒಂದ್ ಏಳು ಗಂಟೆ ಆಗೈತೆ, ಆದ್ರೂ ಒಂಥರ ಬೆಳಕೈತ್ ಮಾತ್ರ. ಲೇ ಈಗ ಮಲ್ಕ ಬಿಡಕಣ್ಲ. ಇದು two twenty two two twenty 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 biscuit ಒಂದು ಪ್ಯಾಕೆಟ್ ತಗೋತೀನಿ. ಖಾಲಿನಾ? ಹೌದಾ? ಛೇ ಗಾಯ್ಸ್ ನಮ್ಮಮ್ಮ ಟೀ ಮಾಡೋರೆ.
ಕಮ್ಮಿ ಯಾವ್ದಿದೆ?
ತಳವ
ನಿನ್ ಜೊತೆ ಇದ್ದಾಗ ಬರಲ್ಲ.
ಸರಿ, ಈಗ ಈಗ ನಾರ್ಮಲ್ ಈಗ ನಿನ್ನ ಫ್ರೆಂಡ್ಸ್ ಈಗ ಯಾರೋ ಇದ್ದಾರೆ ಅನ್ಕೊಂಡು ಮಾತಾಡಿ ಈಗ.
ಫೋನ್ ಮಾಡ್ಲಿ ತಡ ಮಾಡ್ತೀನಿ.
ನೋಡಿ, ಅವನ ಫ್ರೆಂಡ್ ಯಾರೋ ಫೋನ್ ಮಾಡಿದ್ರೆ, ಹಾ ಹೇಳ, ಹಾ ಬಾರಡ, ಇದ್ಯಾಕ್ ಕೂಡ,
ಉಡ ಉಡ ಅಂತಾರಲ್ಲ ಲಾಸ್ಟಿಗೆ.
ಇದ್ಯಾಕ್ ಕೂಡ ಬಾರಡ.
ಇಲ್ಲ,
ಫೋನ್ ಫೋನ್ ಹಾಕಿ ಫೋನ್ ಹಾಕಿ ಮಾತಾಡೋ.
ನಮ್ಮ ರಾಗುನೇ ಈಗೆಲ್ಲ ಎಂಟು ಗಂಟೆ ಆಗ್ಬೇಕು ಎಲ್ಲ ಕೆಲಸ.
ಶರತ್ ಮಾತಾಡು, ಮನ್ ಸ್ಪೀಚ್ ಮಾತಾಡು.
ಗೈಸ್, ಒಬ್ರು ಕಮೆಂಟ್ ಹಾಕಿದ್ರಿ, ಬ್ರೋ ಶರತ್ ಹತ್ರ ಒಂದ್ಸಲ ಅವ್ರ ಭಾಷೆನ ಮಾತಾಡ್ಸಿ ಅಂತ. ಬಟ್ ಅವನು ಮಾತಾಡೋಕ್ಕೆ ಅವ್ನ ಫ್ರೆಂಡ್ಸ್ ಬೇಕು, ಅಂದರೆ ಅವರು ಊರವ್ರ ಫ್ರೆಂಡ್ಸು.
ನೋಡಿ ಮಾತಾಡ್ತೀನಲ್ಲ, ನಾಚ್ಕೊತಾನೆ ನಾಚ್ಕೊತಾನೆ.
ಗೈಸ್, ಊಟ ಮಾಡ್ಬೇಕಿರೂ ನಮ್ಮ ಶರತ್ ಫೋನ್ ಇಟ್ಕೊತೇನೆ. ನಮ್ಮಮ್ಮ ಹೀರೆಕಾಯಿ ಸಾಂಬಾರು ಮಾಡೋರೆ, ಜೊತೆಗೆ ನೆಂಚ್ಕೊಳ್ಳೋಕ್ಕೆ ಒಂದೊಂದು ಮೊಟ್ಟೆ ಕೊಟ್ಟವ್ರೆ, ಬಾಯ್ಲ್ಡ್ ಎಗ್ಗು, ಜೊತೆಗೆ ಹಪ್ಳ.
ಎಷ್ಟು ರಾಗು ಮುದ್ದೆ ಚೆನ್ನಾಗೈತೆ,
ಸೊ ಸುಮ್ಮನೆ ಹೇಳ್ತಿದ್ಯಾ?
ಚೆನ್ನಾಗೈತೆ ಕಂಡ.
ಹ್ಞೂ, ಫಿಲಮ್ ಹಾಕೊಂಡ.
ನಾವು ಬೈತಿದ್ನಲ್ಲ, ಡೈಲಿ ಜಗಳ ಆಡುವೆ ಹುಡುಗಿ ಜೊತೆ. ನಾನು ಡಬ್ಬೆ ಗುರು ಅದು
ಡವ್ವು
ಏನಾಯ್ತದ ವಿಡಿಯೋದು
ಅಲ್ಲ, ಹೇ ಅದು ಬಿಡು.
ಹಾಕಿ ಬಿಟ್ಟೆ ಮೇಲೆ ನಮ್ಮೂರವ್ರು ನೋಡ್ತವೆ, ಸರಿ ಇಲ್ಲ.
And off I go, pretty afternoon.
ನಿನ್ನೆ ರಾತ್ರಿ ಎಲ್ಲ ಹೆಂಗೆ ಹೆಂಗೆ ಮಳೆ ಆಯಿತು ಅಂದರೆ ಫುಲ್ಲು ಕಂಟಿನ್ಯೂಸ್ ಮಳೆ. ಟೈಮ್ ಬಂದೀಗ ಏಳು ಕಾಲಾಗೈತೆ ಬೆಳಗ್ಗೆ. ಸೊ ಇವಾಗ ವ್ಲಾಗ್ ಎಲ್ಲ ಎಡಿಟ್ ಎಲ್ಲ ಆಯಿತು ಗೈಸ್. ಬೆಳಗ್ಗೆ ಎದ್ದೆ ವ್ಲಾಗು ಎಡಿಟ್ ಮಾಡಿದೆ. ಓಕೆ, ಸದ್ಲಾಗಿ ವ್ಲಾಗ್ ಎಡಿಟ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಬಿಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ.
The rain poured out my face, but that's alright. I smile, people passing by. Some smile back, some might not. I'm always looking for a shade when it's hot. I've been.